ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯೋಗ್ಯುಷ್ಮಂತಂ ಜುಹುರಾಣಮೇನೋ ಭೂಯಿಷ್ಠಾಂತೆ ನಮ ಮುಕ್ತಿಂ ವಿಧೇಮ. ನಮಸ್ತೆ ಗಾರ್ಹಪತ್ಯಾಯ ನಮಸ್ತೆ ದಕ್ಷಿಣಾಗ್ನಯೇ ನಮಃ
ಹಿರಿಯರು, ಚಿಕ್ಕವರು, ದೊಡ್ಡವರು ಮತ್ತು ದಾನಿಗಳು ಬಹಳ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಿರ್ತಾರೆ. ಇದಕ್ಕೆ ನಮ್ಮ ಹಿರಿಯರಾದಂಥ KH ಮುನಿಯಪ್ಪನವರು, ವೀರಪ್ಪ ಮೊಯ್ಲಿಯವರು ಬಂದು ಸಹಕಾರ ಕೊಟ್ಟು ಅವರು ಉದ್ಘಾಟನೆಯನ್ನು ಮಾಡಿರ್ತಾರೆ. ಇದಕ್ಕೆಲ್ಲ ಹೆಚ್ಚಿನ ಪ್ರೋತ್ಸಾಹ ತಗೊಂಡು ಮಾಡಿರ್ತಂಥ ಮುನಿರಾಜು ಅವ್ರಿಗೆ, ಆಮೇಲೆ ವೆಂಕಟೇಶ್ ಅವ್ರಿಗೆ, ತೂಬಗೆರೆ ತಿಮ್ಮಪ್ಪನವರ ತಮ್ಮನ ಮಗನಾದ ವೆಂಕಟೇಶ್ ಅವ್ರಿಗೆ ಮತ್ತು ನಮ್ಮ ನಾಡ ಕಚೇರಿಯ ಉಪತಹಶೀಲ್ದಾರ್ಗೆ ಎಲ್ರಿಗೂ ಸಹ ನಾವು ವಂದನೆಯನ್ನು ಅರ್ಪಿಸಬೇಕಾಗ್ತದೆ. ವೆಂಕಟರಮಣಪ್ಪ, ಚಿಕ್ಕ ವೆಂಕಟರಮಣಪ್ಪ.
ಯಾವ ಪುಣ್ಯಾತ್ಮ ಮಾಡಿದ್ರೋ ನಮಗೆ ಗೊತ್ತಿಲ್ಲ. ಸುಮಾರು 450-500 ವರ್ಷದ ಹಿಂದೆ ತಿರುಪತಿಯಿಂದ ಕತ್ಕೊಂಬಂದು ಮಾಡಿದ್ರು ಅಂತ ಹಿರಿಯರು ಹೇಳ್ಕೊಂಡ್ ಬರ್ತಾನೆ ಅವ್ರೆ, ನಾವು ಕೇಳ್ಕೊಂಡು ಮಾಡ್ತಾನೆ ಇದ್ದೀವಿ. ವರ್ಷ ವರ್ಷ ಏನು ತೇರಬ್ಬದ ಥರ ಜನ ಬಂದು ಇವತ್ತು ಎಲ್ಲ ಭಕ್ತಾದಿಗಳು 3 ದಿನದಿಂದ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಈ ವೆಂಕಟರಮಣ ಸ್ವಾಮಿಯಲ್ಲಿ ಸತ್ಯ ಏನಿದೆ ಅಂತ ಹೇಳಿದ್ರೆ, ಸುಮಾರು 4 ವರ್ಷ 5 ವರ್ಷ ಆಗಿತ್ತು ಶಂಕುಸ್ಥಾಪನೆ ಮಾಡಿ. ಇಷ್ಟು ಬೇಗ ಈ ಮುಂಚೆನೆ ಮುಗಿಬೇಕಾಗಿತ್ತು, ಕಾರಣಾಂತರದಿಂದ ತಡ ಆಯಿತು. ಡ್ರಾಮಾ ಇಲ್ಲಿ ಮಾಡಿಸ್ತೀವಿ ಸಾಯಂಕಾಲ. ಮುಂದಿನ ಏನು ಇವತ್ತು ಚೌಟ್ರಿ ಗುದ್ಲಿ ಪೂಜೆ ಮಾಡಿದ್ದಾರೆ ಸಾಹೇಬರು, ವೀರಪ್ಪ ಮೊಯ್ಲಿಯವರು, ಸ್ವಾಮಿಗಳು, ಮುನಿಯಪ್ಪನವರು ಮತ್ತು ಎಲ್ಲ ಮುಖಂಡರು. ಆದಷ್ಟು ಬೇಗ ಚೌಟ್ರಿ ಆಗಲಿ. ತಾವೆಲ್ಲರೂ ಏನು ನನಗೆ ಪ್ರತಿ ವರ್ಷ ಈ ಜಾತ್ರೆ ಟೈಮಲ್ಲಿ ಈ ದೇವಸ್ಥಾನಗಳಿಗೆ ಏನೇ ಒಂದು ಕಾರ್ಯಕ್ರಮಗಳಿಗೆ ನಮ್ಮ ಯುವ ಮಿತ್ರರು ನನಗೆ ಸಹಕಾರ ಕೊಟ್ಕೊಂಡ್ ಬರ್ತಾ ಇದ್ದೀರಾ. ಅದೇ ಥರ ಮುಂದಿನ ದಿನಗಳಲ್ಲೂ ನಾನು ಕೊಡ್ತೀರಾ ಅಂತ ನಾನು ಭರವಸೆ ಬಂದಿದ್ದೀನಿ. ಒಂದು ವಾರ 10 ದಿನದಲ್ಲಿ ಒಂದು ಸಭೆ ಕರೆದು ಸಭೆಯಲ್ಲಿ ಚೌಟ್ರಿಗೆ ಒಂದು ಟ್ರಸ್ಟ್ ಥರ ಮಾಡಿಕೊಂಡು ಅಭಿವೃದ್ಧಿ ಸಮಿತಿ ಅಂತೇಳಿ ಆ ಚೌಟ್ರಿ ಒಂದು ನಾವು ಮಾಡಿಸ್ಕೊಟ್ಬಿಟ್ರೆ ನಮ್ಮ ಹೋಬಳಿ ಜನಕ್ಕೆ ತುಂಬ ಅನುಕೂಲ ಆಗುತ್ತೆ. ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತದೆ. ಎಷ್ಟೋ ತೊಗೊಂಬರ್ತೀವಿ, ಎಷ್ಟೋ ಏನೂ ತೊಗೊಂಬಂದಿರಲ್ಲ, ಏನು ತಗೊಂಡು ಹೋಗಲ್ಲ, ಎಷ್ಟಿದ್ರು ಬಿಟ್ಟೋಗ್ಬೇಕು. ಬೆಳಗ್ಗೆ ನಾನು ಒಂದು TV ನೋಡಿದೆ, ನ್ಯೂಸ್ ಚಾನಲಲ್ಲಿ ಸ್ವಾಮೀಜಿ ಒಬ್ರು ಹೇಳಿದ್ರು, ಎಷ್ಟೇ ಕೋಟಿ ಇದ್ರೂ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ಎಲ್ಲ ಬಿಟ್ಟು ಹೋಗ್ಬೇಕು, ಕೈಲಾದ್ರೆ ಓದಿಸೋದು ಇನ್ನೊಂದು ಮತ್ತೊಂದು ಮಾಡಿದ್ರೆ ಒಳ್ಳೇದು ಅಂತ. ದಯಮಾಡಿ ಎಲ್ಲರೂ ಆ ಬುದ್ಧಿ ಬರಲಿ, ಆ ದೇವರು ಬೇಗ ಚೌಟ್ರಿ ಆದರೆ ಆ ದೇವಸ್ಥಾನ ಇಂಪ್ರೂವ್ ಆಗ್ತದೆ ಅಂತೇಳಿ ನಿಮ್ಗೆಲ್ಲರಿಗೂ, ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಆ ತೂಬಗೆರೆ ಮತ್ತು ಸುತ್ತಮುತ್ತ ಹಳ್ಳಿಗಳು ವೆಂಕಟರಮಣ ಸ್ವಾಮಿ ಎಲ್ಲ ಭಕ್ತಾದಿಗಳು ನಾನು ಶುಭ ಕೊಡ್ತೀನಿ.
ಸರ್, ದೇವರ ಕೆಲಸದಿಂದ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ರೀತಿ ಈಗ ಈ ದೇವರ ಕೆಲಸದೊಂದಿಗೆ ಕಾಂಗ್ರೆಸ್ ಮುಖಂಡರೆಲ್ಲ ಒಂದಾಗಿದ್ದೀರಾ?
ಇದಕ್ಕೆ ಪಕ್ಷ ಬರಲ್ಲ.
ಕಾಂಗ್ರೆಸ್ಸು BJP ದಳ ಅಂತ ಮಾಡಿಲ್ಲ. ನಾವು ವೆಂಕಟರಮಣ ಸ್ವಾಮಿ ಭಕ್ತರು, ದೇವ್ರ ಭಕ್ತರು, ನಮ್ಮ ಮನೆ ದೇವರು, ನಮ್ಮೂರು ದೇವರು. ಈ ಕಾಂಗ್ರೆಸ್ನವರು BJP ದಳ ಬರಲ್ಲ.
ಅಲ್ಲ, ಇನ್ಸೈಡ್ ಕಾಂಗ್ರೆಸ್.
ನೋ ನೋ ನೋ, ಒಂದು ಹೊಂದಾಣಿಕೆ ಪ್ರಶ್ನೆನೇ ಇಲ್ಲ. ನಾವು ಏನು ದೂರ ಹೋಗಕ್ ನಾವೇನು ಇದೇ ಇಲ್ಲ, ರೀಸನ್ನೇ ಇಲ್ಲ.
ವಿಕಲ್ಪಾಯ ಸ್ವಾಹ.
ಓಂ ನಿಷ್ಕಲಾಯ ಸ್ವಾಹ.
ನಿರಾತಂಕಾಯ ಸ್ವಾಹ.
ಓಂ ನಿತ್ಯಗುಪ್ತಾಯ ಸ್ವಾಹ.
ನಿರುಪದ್ರವಾಯ ಸ್ವಾಹ.
ಓಂ ಗದಾಧರಾಯ ಸ್ವಾಹ.
ಆಂಧ್ರವಾಣಿಗೆ ಸ್ವಾಹ.
ಓಂ ನಂದಕೀನೆ ಸ್ವಾಹ. ಓಂ ಮೃಗಯಾ ಸಂಯುಕ್ತಧಾರಿಣೇ ಸ್ವಾಹ. ಪ್ರಸಾದಾತ್ಮನೆ ಸುತಸೂಕ್ತಿನಿ.
ಇವತ್ತಿನ ಶಕ್ತಿಯಾಗಿ ಬಹಳ ಕಷ್ಟಪಟ್ಟು ಶ್ರದ್ಧೆಯಿಂದ ನಿಮ್ಮ ಊರಿನ ಶ್ರೀಯುತ ನಾರಾಯಣಪ್ಪನವರು ದಯಾಮಯನಾಗಿರ್ತಕ್ಕಂತಹ ಲಕ್ಷ್ಮೀ ವೆಂಕಟೇಶ್ವರ
ರಾಮಾನುಜಾಯ ಧೀಮಹಿ ವರದಾಯ ವಿದ್ಮಹೇ ಮಹಾವೀರಾಯ ಧೀಮಹಿ ಧೀಮಹಿ च ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಅಷ್ಟೋತ್ತರ ಶತ ಹೋಮಾಖ್ಯಾಂ ಕರ್ಮ ಕರಿಷ್ಯೆ.
ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ
ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪ್ರಸನ್ನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನಃ ರಾಜಗೋಪುರ ಪೂರ್ಣಾಹುತಿಂ
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನಃ ರಾಜಗೋಪುರ ಜುಹೋಷೆ ವೆಂಕಟ ನಾಥಾಯ ಶ್ರೀನಿವಾಸಾಯ
ವೆಂಕಟ ನಾಥಾಯ ಶ್ರೀನಿವಾಸಾಯ ಮಂಗಳಂ.
ಮಂಗಳಂ
ಓಂ ಧ್ರುವಂತೆ
ಶಂಭವಂ ವಿಶ್ವನ್ನಾರಾಯಣ ಪರಮಾನಿತ್ಯಂ ವಿಶ್ವನ್ನಾರಾಯಣ ಹರಿಂ ವಿಶ್ವಮೇವೆ.
ಕಲ್ಯಾಣ ನಿಧಯೇ ನಿಧಯೇರ್ಥಿನ ಕಟಿಮಧೋ ಪೂರ್ಣಂ ದದಾತಿ.
ಅಭಿಷೇಕ ಮಹಾಮಹೋತ್ಸವೇನ ಪೂಜಾಂ ವಿಷ್ಣುಪತ್ನೇ ಚ ಧೀಮಹಿ
ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಪದ್ಮ ಪದ್ಮಾಯ ವಿದ್ಮಹೇ ಪದ್ಮಹಸ್ತಾಯ ಧೀಮಹಿ
ತನ್ನೇ ಪ್ರಚೋದಯಾತ್.
ಕುಲದೇವತಾ ಇಷ್ಟದೇವತಾ ಸಂಪೂರ್ಣ ಅನುಗ್ರಹ ಪ್ರಸಾದ ಫಲ ಸಿದ್ಧಿರಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು.
ಓಂ ಧ್ರುವಂತೆ ರಾಧಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಶುಭಮುಹೂರ್ತ.